ನಮ್ಮ ಗೊಲ್ಲಳ್ಳಿ ಜಗದೀಶ್ ಪ್ರಭಾಕರ್ ಅವರೇ ಲಕ್ಷ್ಮಣ್ಣವರೇ ಹಾಗೂ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಈ ಸಂಘದ ಮತ್ತು ಅಧ್ಯಕ್ಷ ಅಧ್ಯಕ್ಷರಾಗಿರ್ತಕ್ಕಂಥ ದೇವರಾಜನವರೇ ಹಾಗೂ ಡಾಕ್ಟರ್ ಪ್ರಕಾಶ್ ಅಣ್ಣವರೇ ಶೂ ಮೇಡಮ್ ಆಗಿರ್ತಕ್ಕಂಥ ಲಕ್ಷ್ಮೀಪ್ರಿಯ ಮೇಡಮ್ ಅವರೇ ಹಾಗೂ ನಮ್ಮ ರಮೇಶ್ ಅಣ್ಣವರೆ ಡಿ ಡಿ ಆಗಿರ್ತಕ್ಕಂಥ ನಮ್ಮ ಊರಿನ ಪಕ್ಕದವರು ವಿದೇಶಿಗಳಾಗಿರ್ತಕ್ಕಂಥ ನಮ್ಮೆಲ್ಲರಿಗೂ ಒಂದು ಶುಭ ಸುದ್ದಿ ಏನಂತಂದರೆ ಹಾಗೂ ಇವತ್ತಿನ ಕಾರಣಕರ್ತರಾಗಿರ್ತಕ್ಕಂಥ ಈ ಭಾಗ್ಯಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ಹೆಣ್ಮಕ್ಳಿಗೆ ಹೊಲಿಗೆ ಯಂತ್ರ ಕೊಡಬೇಕು ನಮ್ಮ ಹೆಣ್ಮಕ್ಳಿಗೆ ಸ್ಕೀಮ್ಸ್ ಕೊಡಬೇಕು ನಮ್ಮ ಹೆಣ್ಮಕ್ಳಿಗೆ ಲೋನ್ ಕೊಡಬೇಕಂತ ಈ ತಪನ ಈ ವರ್ಷದಲ್ಲಿ ಕೂಡ ಈ ತಪನ ಬೀಳ್ತಕ್ಕಂಥ ನಮ್ಮೆಲ್ಲರೂ ಈ ವಯಸ್ಸಲ್ಲಿ ಅವ್ರ ವಯಸ್ಸು ಇನ್ನೂ ಇಪ್ಪತ್ತ್ಮೂರು ವರ್ಷ ಬಡ ಆದ್ರೆ ಬೀಳ್ತಕ್ಕ ಅವ್ರ ಕೆಲಸ ಹೆಂಗಿದೆ ಅಂತಂದರೆ ನನಗೆ ಸುಮಾರು ಇಡೀ ತಾಲೂಕೆಲ್ಲ ಸುತ್ತಾಳೆ ಎಲ್ಲ ಹೆಣ್ಮಕ್ಳೆಲ್ಲ ಗುರ್ತಿಡಿದು ಇಲ್ದೋರಿಗೆ ಮಿಷಿನ್ ಅಂದ್ಬಿಟ್ಟು ನಮ್ಮ ಮನ್ನಾ ಸ್ವಾಮಿ ಸ್ವಾಮಿ ಸರ್ ದಯವಿಟ್ಟು ಅವ್ರಿಗೆ ಮೊನ್ನೆ ಒಂದು ಹೆಸರಿಟ್ ಬಿಡಿದ್ದೀವಿ ಸೊಮ್ಮೆ ಇದೇ ಸ್ವಾಮಿ ಒಳಗೆ ಅಂದ್ರೆ ಸ್ವಾಮಿ ಅಂತ ಹೆಸರಿಟ್ಬಿಡಿದೆ ಅವ್ರಿಗೆ ಮಿಷ್ನ ಕುಟ್ಟೆ ಸ್ವಾಮಿಯನ್ನು ಹೆಸರು ಬಿಡು ಹೆಸ್ಟ್ ಅವ್ರಿಗೆ ಸೊ ಇವರು ತುಂಬ ಕಷ್ಟ ಬಿದ್ದು ಈ ಒಂದು ಕಾರ್ಯಕ್ರಮ ಮಾಡ್ಲಿಕ್ಕೆ ಇದು ಮಾಡಿದ್ದಾರೆ ಈಗಾಗಲೇ ನಾನು ಬಂದಿದ್ದ ತಕ್ಷಣ ನಾನು ಚೆಕ್ ಮಾಡಿದೆ ಜಿಲ್ಲಾ ಪಂಚಾಯತಿ ಮತ್ತು ಕೈಗಾರಿಕೆ ಇಲಾಖೆಯಿಂದ ನಮ್ಗೆ ಎಷ್ಟು ಬರಬೇಕು ಎಷ್ಟು ಬಂದಿಲ್ಲ ಅಂತ ನಾನು ಪ್ರಶ್ನೆ ಕೇಳಿದಾಗ ನಾನು ಕೇಳಿದ್ರು ಸರ್ ಮೂರು ವರ್ಷದಿಂದ ನಿಮ್ಗೆ ಬರಬೇಕು ಸರ್ ಕೊಟ್ಬಿಡ್ತೀನಿ ಒಂದು ಪ್ರೋಗ್ರಾಮ್ ಕೊಡಿ ಸರ್ ಅಂದರು ಅವಾಗ ನಮ್ಮ ಸರ್ಕಾರದಿಂದ ಏನು ನಮ್ಮ ಹೆಣ್ಮಕ್ಳಿಗೆ ಬರ್ತಕ್ಕಂಥ ಏನು ಪ್ರಾತಿನಿಧ್ಯ ಇದೆಯೇ ಏನು ಸೌಕರ್ಯ ಬೇಕು ಅದನ್ನು ತಂದು ಕೊಡ್ತಕ್ಕಂಥ ನಾನೊಬ್ಬ ಸೇವಕ ಅಷ್ಟೇ ನಾನು ಕಷ್ಟ ಬಿದ್ದು ಇದು ಮಾಡಿಲ್ಲ ಏನೇನು ಬರಬೇಕು ಸರ್ಕಾರದಿಂದ ನಮ್ಮ ಹೆಣ್ಮಕ್ಳಿಗೆ ಏನೇನು ತಲುಸ್ಬೇಕು ಅದನ್ನ ತಗೊಂಬಂದು ಕೊಡೋ ಜವಾಬ್ದಾರಿ ಒಬ್ಬ ಶಾಸಕಂದು ಒಬ್ಬ ಸೇವಕಂದು ಇದ್ರಲ್ಲಿ ವಿಶೇಷವಾಗಿ ಏನು ನಾನು ಕೆಲಸ ಮಾಡಿಲ್ಲ ಈಗಾಗಲೇ ಸ್ವಾವಲಂಬಿ ಲೋನ್ಗಳನ್ನು ಸಾಕಷ್ಟು ಹೆಣ್ಮಕ್ಳಿಗೆ ಬಂದಿದ್ದಾವೆ ಯಾರೋ ಸುಮಾರು ಜನ ಸುಮಾರು ಎಪ್ಪತ್ತು ಎಪ್ಪತ್ತೈದು ಸ್ವಾವಲಂಬಿ ಲೋನ್ಗಳು ಬಂದಿದ್ದಾವೆ ಸಂಘ ಕೊಡೋದು ಯಾರು ಅಪ್ಲೈ ಮಾಡಿಲ್ಲ ಇದ್ರ ಬಗ್ಗೆ ಗೊತ್ತಿದೆಯೋ ಗೊತ್ತಿಲ್ಲೋ ನನಗೆ ಗೊತ್ತಿಲ್ಲ ಸಾಕಷ್ಟು ಸಂಘದ ಸಂಘಗಳಿಗೆ ಗೌರ್ಮೆಂಟ್ ಇಂದ ಅಮೌಂಟ್ ಬರ್ತದೆ ಅದು ಬರೀ ಎಂಟು ಒಂಬತ್ತು ಜನ ಅಪ್ಲೈ ಮಾಡಿದ್ದಾರೆ ಸುಮಾರು ಜನ ಮಾಡಿಲ್ಲ ಇದ್ರ ಬಗ್ಗೆ ಸುಮಾರು ಎರಡು ಲಕ್ಷ ಮೂರು ಲಕ್ಷ ಅಮೌಂಟ್ ಬರ್ತದೆ ಅದ್ರ ಬಗ್ಗೆ ಅಪ್ಲೈ ಮಾಡಿ ನಾನೇ ಸೈನ್ ಮಾಡಿಕೊಡ್ತೀನಿ ಖಂಡಿತ ತಮ್ಗೆಲ್ಲ ಬರ್ತದೆ ನಾನು ಒಂದೇ ಹೇಳೋದು ನಮ್ಮ ಇಲಾಖೆಯಿಂದ ಪ್ರತಿ ವರ್ಷ ಏನೇನು ಬರಬೇಕೋ ಎಲ್ಲವನ್ನೂ ಸೌಕರ್ಯ ಮಾಡಿಕೊಡ್ತಕ್ಕಂತ ಜವಾಬ್ದಾರಿ ನಮ್ಗಿರ್ತದೆ ದಯವಿಟ್ಟು ಯಾವ ಹೆಣ್ಮಕ್ಳು ಇದನ್ನ ಫಲಾನುಭವಿಗಳಿದಾರೆ ಇದನ್ನ ಪಡ್ಕೊಂತೀರಿ ನಿಮ್ಮ ಜೀವನೋಪಾಯಕ್ಕಾಗಿ ಒಂದು ಒಂದು ಸೈಡಲ್ಲಿ ಏನು ತಾವು ಇದೇ ಜೂನ್ ಅಲ್ಲ ನಿಮಗೆ ಸೈಡಲ್ಲಿ ಏನು ಕೆಲಸ ಮಾಡ್ಕೊತ ಇದ್ದೀರಿ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಬಯಸ್ತೀನಿ ಯಾಕೆಂದರೆ ಈ ಸರ್ಕಾರ ಗೊತ್ತಿದೆ ಈ ಸರ್ಕಾರ ಎಲ್ಲಊರ್ಗೆ ಹೋಗ್ತಿದೆ ಹೋಗಿದೆ ಅಂತ ಗೊತ್ತಿದೆ ಇವತ್ತು ನಾನು ಒಬ್ಬ ಉದ್ದಿಮೆ ಆದರೂ ಕೂಡ ನನಗೆ ರಾಜಕಾರಣ ಅವಶ್ಯಕತೆ ಇರಲಿಲ್ಲ ಆದರೂ ಕೂಡ ಸೈಡಲ್ಲಿ ಏನೋ ಸೇವೆ ಮಾಡಬೇಕು ಸಮಾಜ ಸೇವೆ ಮಾಡಬೇಕಂತ ಬಂದು ನಾನು ಒಬ್ಬ ಶಾಸಕನಾಗಿದ್ದೀನಿ ಒಬ್ಬ ಶಾಸಕನಾಗಿದ್ದರೂ ಕೂಡ ಏನು ಕನಸನ್ನು ಹೊತ್ಕೊಂಡು ಬಂದಿದ್ದೀನಿ ಏನು ಕನಸನ್ನ ಹೊತ್ತು ನನ್ನ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ಇವತ್ತು ಯಾವುದೋ ಕೋರಿ ಕೋರಿ ಮಗನಿಗೆ ಹೆಣ್ ತಗೊತೀವಿ ಸೊಸೆನ ತಗೊಂತೀವಿ ಬಂದು ಸೊಸೆ ಒಂದು ತಿಂಗಳ ಅಮ್ಮನ ಅವತಾರ ನೋಡೋ ಹೆಂಗಾಗುತ್ತೆ ನನ್ನ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಇವತ್ತು ನಾನು ಆಸೆ ಬಿದ್ದು ಶಾಸಕನಾಗಿ ಸಾಕಷ್ಟು ಏನೋ ಮಾಡ್ಬೇಕಂತ ಬಂದಾಗ ನನ್ನ ಸರ್ಕಾರ ಸಪೋರ್ಟ್ ಮಾಡ್ತಾ ಇಲ್ಲ ಯಾಕೆ ಸಪೋರ್ಟ್ ಮಾಡ್ತಾರೆ ಅಂತಂದ್ರೆ ಸರ್ಕಾರ ಪ್ರತಿನಿತ್ಯ ಏನೇ ಕೇಳಿದ್ರು ಕೂಡ ಹೆಣ್ಮಕ್ಳು ಎರಡು ಸಾವಿರ ಕೊಡ್ತೀವಿ ಎರಡು ಸಾವಿರ ಕೊಡ್ತೀವಿ ನಾವು ಎಲ್ಲಿಂದ ತಂದು ಕೊಡ್ಬೇಕು ಅಂತ ಹೇಳಿದ್ವಿ ಈ ಎರಡು ಸಾವಿರ ಹೆಂಗಾಗಿದೆ ಅಂದ್ರೆ ಒಂಥರ ನಮ್ಗೊಂದು ಮಾರ್ಕ್ ಆಗಿದೆ ಏನಂದ್ರೆ ಏನೇ ಮಾತಾಡ್ಲಿ ರೆಂಡ್ ವೇಲ ರೂಪಾಯಿ ಆಳ್ಕಿಸ್ತಮಿಕೆ ಅಡಿದೆ ಅಂತ ಹೇಳ್ತಾರೆ ಸಾಕಷ್ಟು ಸಾವಿರಾರು ಕೋಟಿಗಳು ಇವತ್ತು ಈ ಗ್ಯಾರಂಟಿಗೆ ಹೋಗೋದ್ರಿಂದ ಈ ಸರ್ಕಾರ ತತ್ತರಿಸೋಗಿದೆ ಇವತ್ತು ನಮ್ಮ ಪರಿಸ್ಥಿತಿ ಹೆಂಗಾಗಿದೆ ಅಂತಂದರೆ ನಮ್ಮ ಸಂಬಳ ಒಂದು ಲಕ್ಷ ಸಂಸಾರ ಖರ್ಚು ಎರಡು ಲಕ್ಷ ಹಂಗಾಗ್ಬಿಟ್ಟಿದೆ ಪರಿಸ್ಥಿತಿ ಅದರಿಂದ ಸರ್ಕಾರದಲ್ಲಿ ದುಡ್ಡಿಲ್ಲ ಏನು ಆಸೆ ಆಕಾಂಕ್ಷಿಗಳು ಹೊತ್ಕೊಂಡು ನಾನು ಮುಳುಭಾಗಲು ಶಾಸನಾಗಿ ಬಂದಿದ್ದೀನೋ ಅದನ್ನು ಸಕಲ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ ನಾನು ಏನೋ ಮಾಡಬೇಕು ಮಾಡಬೇಕು ಮಾಡ್ತಿದ್ದೀನಿ ಅಂದರೆ ಸರ್ಕಾರ ಸಪೋರ್ಟ್ ಮಾಡ್ತಾ ಇಲ್ಲ ಆದರೂ ಕೂಡ ನುಗ್ಗಿ ಕಾಡಿ ಬೇಡಿ ನೀವು ನಮ್ಮೊಂದು ಗೊತ್ತಿರಲಿ ಒಂದು ಲೆಟ್ರನ್ನ ಪಾಸ್ ಮಾಡಬೇಕಾದ್ರೆ ಒಂದು ಡಿಪಾರ್ಟ್ಮೆಂಟ್ ಹೋಗ್ಬೇಕಾದ್ರೆ ಭಿಕ್ಷೆ ಬಿಡೋದಕ್ಕೆ ಬಿಡಬೇಕು ಐದು ಸರಿ ಆರು ಸರಿ ಹೋಗ್ಬೇಕು ನಮಸ್ಕಾರ ಹಾಕ್ಬೇಕು ಸರ್ ನಾನು ಕೊಟ್ಟಿದ್ದೀನಿ ಮಾಡಿ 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 ಅಂತ ಕೇಳ್ಕೊಂಡ್ರೆ ಮಾತ್ರ ಮಾಡ್ತಾರೆ ನೀವು ಅಂದ್ಕೊಂಡಿರ್ಬೋದು ಶಾಸಕನಂದ ಜೈ ಅಂತ ಖಾರ ಬರ್ತಾನೆ ಹೋಗ್ತೇನೆ ಅಂತ ಆದರೆ ನಮ್ಮ ಬದುಕು ಪ್ರತಿ ಗುರುವಾರ ಬುಧವಾರ ಭಿಕ್ಷಿಗಿಂತ ಕಡಬಾಟ್ಲವಾಗಿ ಈ ಸರ್ಕಾರ ನೋಡ್ತಾ ಇದೆ ಆದಷ್ಟು ಬೇಗ ಈ ಸರ್ಕಾರಕ್ಕೆ ನಮಗೆ ಇನ್ನೂ ಯಥೇಚ್ಛವಾಗಿ ನನ್ನ ಜನಕ್ಕೆ ಅನುಕೂಲ ಆಗೋ ಈ ಸರ್ಕಾರಕ್ಕೆ ಬುದ್ಧಿ ಬರಲಿ ಈ ಸರ್ಕಾರ ಎಚ್ಚೆತ್ಕೊಳ್ಳಿ ಇವತ್ತು ಜನ ಇಲ್ಲದೆ ನಾವ್ಯಾರು ಇಲ್ಲ ಜನಕ್ಕೆ ನಾವು ಸಪೋರ್ಟ್ ಮಾಡ್ರೆ ಮಾತ್ರ ನಾವು ಉಳಿಲಿಕ್ಕೆ ಸಾಧ್ಯ ಆಗ್ತಿದೆ ಇವತ್ತು ಪಕ್ಕದಲ್ಲಿ ರಾಷ್ಟ್ರದಲ್ಲಿ ಚಂದ್ರಬಾಬು ನಾಯ್ಡು ಕೊಡ್ತಕ್ಕಂಥ ಸರ್ಕಾರವನ್ನು ಹೋಲಿಕೆ ಮಾಡ್ಕೊಂಡ್ರೆ ನಮ್ಮದು ಅಧೋಗತೆ ಆಗಿದೆ ಇವತ್ತು ಕರೆಂಟ್ ಫ್ರೀ ನಮ್ಮನ್ನು ಕೇಳಿದ್ವಾ ಕರೆಂಟ್ ಫ್ರೀ ಕೇಳಿದ್ವಾ ಹೆಣ್ಣು ಹೆಣ್ಮಕ್ಳಿಗೆ ಬಸ್ ಫ್ರೀ ಬಿಸ್ ಫ್ರೀ ಇಷ್ಟು ದಿವಸ ನಾವು ಬಸ್ಸಲ್ಲಿ ಹೋಗೇ ಇಲ್ವಾ ಇವ್ರು ಕೊಟ್ಟಿದ್ದೇ ಹೋಗ್ಬೇಕಿತ್ತ ಇದರಿಂದ ಏನಾಗ್ತಿದೆ ಯಾವ ರೋಡ್ ಹಾಕೋಕಾಗ್ತಾ ಇಲ್ಲ ಯಾವ ಮಣ್ಣು ಮುಚ್ಚೋಕ್ಕಾಗ್ತಾ ಇಲ್ಲ ಯಾವ ಕರೆಂಟ್ ಕೊಡೋಕ್ಕಾಗ್ತಾ ಇಲ್ಲ ಇದರಿಂದ ಏನಾಗ್ತಿದೆ ಅಂದರೆ ಸರ್ಕಾರಕ್ಕೆಲ್ಲೋ ಒಂದು ಕಡೆ ತುಂಬ ಹೆಸರು ಬರ್ತಾ ಇದೆ ಆಗಾಗಲೇ ಬಂದ್ಬಿಟ್ಟಿದೆ ಸೊ ಇವತ್ತು ಜನಕ್ಕೆ ನಾವ್ ನೋಡಿದ ನೋಡಿದ್ ನೋಡಿದ ನಾನು ಪ್ರತಿನಿತ್ಯ ಬಂದ್ರು ಕೂಡ ಪ್ರತಿನಿತ್ಯ ಊರ್ಗ್ ಹೋದ್ರು ಕೂಡ ಬಡವರು ಹಣ ನಂಗೆ ಮನೆ ಇಲ್ಲ ಮನೆ ಇಲ್ಲ ಇಲ್ಲಿ ತನಕ ಸಕ್ಕದ್ರು ಒಂದು ಮನೆ ಕೊಟ್ಟಿಲ್ಲ ಎಲ್ಲಿ ತೊಡಬೇಕ ಶಾಸಕರು ಬಜೆಟ್ ಅಲ್ಲಿ ಒಂದ್ ರೂಪಾಯಿ ದುಡ್ಡು ಕೊಟ್ಟಿಲ್ಲ ಮನೆ ಕಟ್ಟಕ್ಕೆ ಬಡಬಗ್ಗರ ಹೇಳ್ತಾರೆ ನಾನು ಮುಳುಬೋಗ ಗುಡ್ಸರ್ಬುತ್ತ ಮುಳುಬಾಗ್ಲು ಮಾಡ್ಬೇಕಂತ ಬಂದಿದ್ದೀನಿ ಸಾಕಷ್ಟು ಜನ ಊರಲ್ಲಿ ಗುಡ್ಸ್ ಮನೆ ಕಟ್ಬೇಕ ದುಡ್ಡು ಕೊಡ ಅಂದ್ರೆ ದುಡ್ಡು ಕೊಟ್ಟಿಲ್ಲ ಇವತ್ತು ಈ ಬಡವರು ಏನ್ ಕೇಳ್ತಾರೆ ಒಂದ್ ಮನೆ ಕೇಳ್ತಾರೆ ಒಂದ್ ರೋಡ್ ಕೇಳ್ತಾರೆ ಎಲ್ಲ ತಾಲೂಕ್ ಆಫೀಸ್ಗಾರ ಪಾಡಿ ಕೇಳ್ತಾರೆ ಇವತ್ತು ಏನಾಗಿದೆ ಒಬ್ಬ ಶಾಸಕರಂತಂದ್ರೆ ತುಂಬಾ ಆಸೆ ಆಕಾಂಕ್ಷಿಗಳ ಇಟ್ಕೊಂಡ್ ಬಂದಿದ್ದೀನಿ ಆದ್ರೆ ನನ್ನ ಪರಿಸ್ಥಿತಿ ಏನಾಗ್ತಂದ್ರೆ ಈ ಪರಿಸ್ಥಿತಿ ಆಗಿದೆ ಆದಷ್ಟು ಹೆಣ್ಮಕ್ಳು ಜಿಲ್ಲಾ ಪಂಚಾಯತಿ ಮತ್ತು ಕೈಗಾರಿಕೆಗಳಿಂದ ಏನೇನು ಬರಬೇಕು ಅದಕ್ಕೆಲ್ಲ ತಾವೆಲ್ಲ ಅಪ್ಲೈ ಮಾಡ್ಕೊಂಡು ತಾವೆಲ್ಲ ಹೆಣ್ಮಕ್ಳು ತುಂಬಾ ತುಂಬಾ ಸ್ಕೀಮ್ಸ್ ಬರ್ತಾ ಇದೆ ಅದೆಲ್ಲ ಅಪ್ಲೈ ಮಾಡ್ಕೊಂಡು ತಾವೆಲ್ಲ ಪರಾನುಭವಿಗಳಾಗಿ ತಮ್ಮ ಸಂಸಾರವನ್ನ ಚೆನ್ನಾಗಿ ನಡೆಸ್ಬೇಕಂತ ಕೇಳ್ಕೊಂತ ಈ ಸುದಿನ ಅವಕಾಶವನ್ನು ಕೊಟ್ಟಿರ್ತಕ್ಕಂಥ ಜಿಲ್ಲಾ ಪಂಚಾಯತಿ ಕೈಗಾರಿ ಅದ ಕೈಗಾರಿಕೆ ಕೈಗಾರಿಕೆ ಇಲಾಖೆಗೆ ನಾನು ವಿಶೇಷವಾದ ಥ್ಯಾಂಕ್ಸ್ ಹೇಳ್ತಾ ಆಗ ಇದನ್ನ ನಮ್ಮ ನಾಯಕರಾಗಿ ಒಬ್ಬ ನಾಯಕರಾಗಿ ಒಬ್ಬ ಸೇವಕನಾಗಿ ಇಷ್ಟು ದೊಡ್ಡ ಕೆಲಸ ಮಾಡಿರ್ತಕ್ಕಂಥ ಮಲ್ಲಾಡ್ನಳ್ಳಿ ಸ್ವಾಮಿ ಅವರಿಗೆ ನಾನು ವಿಶೇಷವಾಗಿ ನಿಮಗೆ ಧನ್ಯವಾದ ನಡೆಸ್ತೀನಿ ಹಾಗೂ ಇಷ್ಟೆಲ್ಲ ಬಂದು ನನ್ನ ನಾಯಕರು ಬಂದು ನಮ್ಮ ಜೊತೆ ಒಗ್ಗೂಡಿ ಈ ಕಾರ್ಯಕ್ರಮನ ಹಂಚ್ಕೊಳ್ಲಿಕ್ಕೆ ನಿಮ್ ಜೊತೆ ನಾವು ಇದು ಮಾಡ್ಲಿಕ್ಕೆ ನಮ್ಗೆಲ್ಲ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ನಾಯಕರಿಗೂ ಒಂದ್ಸುತ್ತ ದಯವಿಟ್ಟು ಸಾಮೂಹಿಕವಾಗಿ ಒಂದು ಹತ್ತು ಜನಕ್ಕೆ ಕೊಡ್ತೀನಿ ಮಿಷಿನ್ ಕೊಡ್ತೀನಿ ನಾನು ಹೇಳಿದ್ದು ಟ್ರಾನ್ಸ್ಫರ್ ಮಾಡಿ ತಮಾಷೆಗೆ ಹೇಳಿದ್ದೆ ಅವ್ರ ಯಾರು ಇವರು ಹಾಗೆ ನಿಪೇನ ಆಯ್ತಲ್ವಾ ಆಗಾಗ್ಲೇ ಏನು ಸಾವಿರದ ಏಳ್ನೂರ ಎಕರೆ ನಮ್ಮ ಮುಳುಬಾಗ ತಾಲೂಕು ದೇವರಾಜ ಸಮುದ್ರ ಪಂಚಾಯಿತಿಯನ್ನ ಇನ್ಕ್ಲೂಡ್ ನಮ್ಮ ಮನೆ ಸೇರ್ಕೊಂಡು ಮೈಲು ಕೂಡ ಸೇರ್ಕೊಂಡಿ ಕೈಗಾರಿಕೆಗೆ ಪ್ರದೇಶ ಆಗ್ಬೇಕಂತ ಏನಾಗ್ಲಿ ನಮ್ಮ ಆಲಂಗೂರು ಸೀನಂಡ ಇದ್ದಾಗ ಪೈಲು ಬತ್ತಾಗಿದೆ ಈಗಾಗಲೇ ಪ್ರಸ್ತಾನವನ್ನ ನಾನು ಬಡ್ಡಿ ನಾನು ಮಣ್ಸಿದ್ದೀನಿ ಏನಂತಂದ್ರೆ ನನ್ನ ಈ ಒಂದು ಸಾವಿರದ ಎಕರೆ ಕೈಗಾರಿಕೆ ಮಾಡಿ ಒಳ್ಳೆ ಒಳ್ಳೆ ಫ್ಯಾಕ್ಟ್ರಿ ಬರಬೇಕು ನಮ್ಮ ಹೆಣ್ಮಕ್ಳಿಗೆ ಒಳ್ಳೆ ಕೆಲಸ ಅಂದಾಗ ಅವ್ರ ಉತ್ತರ ನಂಗೆ ಏನು ಕೊಟ್ಟವ್ರು ಅಂತಂದರೆ ಹಣಕಾಸು ಹಣಕಾಸಿನ ಅನುದಾನಿತ ಆಧಾರವಾಗಿ ನಿಮಗೆ ಕೊಡ್ತೀವಿ ಅಂದರೆ ಮಾ ದಗಡೆ ಎಬ್ಬರು ದುಡ್ಡು ಲ್ಯಾಂಡ್ ಮಿಕ್ ಅಂತ ಬರ್ದವ್ರಿ ಈ ಹಣಕಾಸು ಬರೋದು ಅವಾಗ ನಮ್ಮ ಲ್ಯಾಂಡ್ ತೊಗೊಳ್ಳೋದು ಅವಾಗ ಅದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ಗೆ ಒಂದು ರಿಸ್ಪಾರಸ್ ಮಾಡಿದ್ದೀನಿ ನಿಮಗೆ ಎಕ್ಸ್ಪೋರ್ಟ್ ಆ್ಯಂಡ್ ಇಂಪೋರ್ಟ್ಗೆ ನಮ್ಮ ಚೆನ್ನೈ ಪೋರ್ಟ್ ತುಂಬ ಹತ್ತಿರ ಇದೆ ನಿಮ್ದು ಯಾವುದೋ ಒಂದು ಫ್ಯಾಕ್ಟ್ರಿ ಕೊಡಿ ಒಂದು ಎಂಟು ಸಾವಿರ ಜನ ಕೆಲಸ ಮಾಡೋ ಫ್ಯಾಕ್ಟ್ರಿ ಕೊಡಿ ನಾನು ಜಾಗ ಕೊಡ್ತೇನೆ ಅಂತ ಹೇಳಿದೀನಿ ಈಗಾಗಲೇ ಚೀನಾ ಕಂಪ್ನಿ ಹತ್ರ ನಮ್ಮ ಕುಮಾರಸ್ವಾಮಿ ಅವರು ಮಾತಾಡಿದರೆ ಸುಮಾರು ಒಂಬತ್ತು ಸಾವಿರ ಜನ ಕೆಲಸಕ್ಕೆ ಕೊಡ್ಲಿಕ್ಕೆ ಒಂದು ಫ್ಯಾಕ್ಟ್ರಿ ತರಲಿಕ್ಕೆ ಅದು ಶತ ಪ್ರಯತ್ನ ಮಾಡ್ತಾವ್ರೆ ಬಹುಶಃ ಒಂಬತ್ತು ಸಾವಿರ ಜನಕ್ಕೆ ಕೆಲಸ ಕೊಟ್ಟರೆ ಅದ್ರಲ್ಲಿ ಐದು ಸಾವಿರ ಜನ ಹೆಣ್ಮಕ್ಳಿಗೆ ಕೆಲಸ ಸಿಗ್ತಕ್ಕಂಥ ಚಾನ್ಸಸ್ ಇದೆ ಆದಷ್ಟು ಬೇಗ ಈ ಕಾರ್ಯ ನೆರವೇರ್ಲಿ ಅಂತ ನಾನು ಹಿಂದೆ ಬಿದ್ದಿದ್ದೀನಿ ಆಗುತ್ತೆ ಅನ್ನೋ ನಂಬಿಕೆ ಕೂಡ ನನಗಿದೆ ಅದಾದ್ರೆ ಏನೋ ಒಂದು ಕೆಲಸ ಒಳ್ಳೇದಾಗ್ಲಿ ಅಂತ ನನಗೆ ನಂಬಿಕೆ ಇದೆ ಅದು ಖಂಡಿತವಾಗ್ಲೂ ವಿಶೇಷವಾಗಿ ನಮ್ಮ ರವಿಚಂದ್ರ ಥ್ಯಾಂಕ್ಸ್ ಹೇಳ್ತೀನಿ ನನ್ನ ಮುಳಬಾಗಲ ತಾಲೂಕು ಕಟ್ಟ ನಾವು ಈ ಇಕ್ ಪೋತೆ ತಮಿಳ್ನಾಡು ಪೋತೆ ಆಂಧ್ರ ಕಾದು ದನ್ ಮದ್ಯ ಕಿಕ್ಕೇಸ್ಕೊಂಡ್ ನೀವೆಲ್ಲ ತಾಲೂಕ್ ನೋಡ್ದಂಗೆ ನಮ್ಮ ಹೆಣ್ಮಕ್ಳು ನೋಡಕ್ಕೆ ಹೋಗಬೇಡಿ ವಿಶೇಷವಾಗಿ ನಮ್ಮ ತಾಲೂಕನ್ನ ಪರಿಗಣಿಸ್ಬೇಕು ನೀವು ವಿಶೇಷವಾಗಿ ನೋಡ್ರೆ ನಾನು ನಿಮ್ಮನ್ನು ವಿಶೇಷವಾಗಿ ನೋಡ್ತೀನಿ ಅದಲ್ವಾ ಅದರಿಂದ ನಮ್ಮ ಹೆಣ್ಮಕ್ಳಿಗೆ ಏನೇನಾಗುತ್ತೋ ಅದನ್ನೆಲ್ಲ ಆದಷ್ಟು ಬೇಗ ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತ ಸೊ ಆದಷ್ಟು ಬೇಗ ಒಳ್ಳೇದಾಗ್ಲಿ ಅಂತ ಕೇಳ್ತಾ ಎಲ್ಲ ಹೆಣ್ಮಕ್ಳಿಗೂ ಈ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಗೆ ನಮಸ್ಕಾರ ನಾನ್ ಮಾತ್ಮಕ ಎಲ್ಲರೂ ಒಳ್ಳೇದಾಗ್ಲಿ